ಯೂತ್ ವಿಂಗ್ ವತಿಯಿಂದ ಏನು ಇಂದು ವರ್ಷವಾಸ ಕಾರ್ಯಕ್ರಮ ಆಚರಣೆ ಸಂದರ್ಭದಲ್ಲಿ ಪೂಜ್ಯ ಬಂತೇಜಿ ಸಾನ್ನಿಧ್ಯದಲ್ಲಿ ಬಹಳ ಅದ್ಭುತವಾದ ಒಂದು ಕಾರ್ಯಕ್ರಮ ಇವತ್ತು ಇಟ್ಕೊಂಡಿದೀವಿ. ಒಂದು ಸಂತೋಷದ ವಿಚಾರ ಏನಂದ್ರೆ, ಬೇರೆ ಬೇರೆ ಜಿಲ್ಲೆಯಲ್ಲಿ ಬಹಳ ದೂರದಿಂದ ಕೊಪ್ಪಳದಿಂದ ಬಂದಿದ್ದಾರೆ, ಚಾಮರಾಜನಗರದಿಂದ ಬಂದಿದ್ದಾರೆ, ನಮ್ಮ ಮಂಡ್ಯ ಜಿಲ್ಲೆಯಿಂದ ಬೇರೆ ಬೇರೆ ತಾಲೂಕಿಂದ ಅವರು ಕಾಯ್ಕೊಂಡು KR ಪೇಟೆಯಿಂದ, ಪಾಂಡವಪುರದಿಂದ, ನಮ್ಮ ಮಳವಳ್ಳಿಯಿಂದ ಸುಮಾರು ಜನ ಬಂದಿದ್ದಾರೆ. ಬಹಳ ಆಸಕ್ತಿಯಿಂದ ವಿಚಾರಗಳನ್ನ ತಿಳಿಬೇಕು ಅಂತ ನಮ್ ಜೊತೆಗೆ ಚರ್ಚೆ ಮಾಡ್ಬೇಕು, ನಮ್ ವಿಚಾರಗಳನ್ನ ನಿಮ್ ಜೊತೆಗೆ ಹಂಚ್ಕೊಳ್ಬೇಕು. ಈ ಒಂದು ಇದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಆಗ್ಲೇ ವಿಚಾರಗಳು ಬಹಳಷ್ಟು ಹೇಳಿದ್ದಾರೆ, ಬಹಳಷ್ಟು ವಿಚಾರವಂತರು ಇದ್ದಾರೆ. ನೀವೆಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನ ತಿಳಿದಿದ್ದೀರಿ. ಭಗವಾನ್ ಬುದ್ಧರ ಆಚರಣೆಯನ್ನ ನಿಮ್ ನಿಮ್ ಮನೇಲಿ ಮಾಡ್ತಾ ಇದ್ದೀರಿ. ಹೊಸದಾಗಿ ನಾನು ಹೇಳಂತದ್ದು ಏನು ವಿಚಾರಗಳಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಆದ್ರೆ ಈ ಒಂದು ಸಂಘಟನೆ Buddhist Society of India Youth Wing ಅನ್ನೋದು ಒಂದು ಹೊಸ ಸಂಘಟನೆ. ಜನ ಕೇಳ್ತಾರೆ, ಏನಿದು ಸಂಸ್ಥೆ, ನಿಮ್ ಗುರಿ ಏನು, ಏನು ಬೆಳವಣಿಗೆ ಮಾಡಕ್ ಪ್ರಯತ್ನ ಪಡ್ತಾ ಇದೀರಿ, ಏನ್ ನಿಮ್ ವಿಷನ್ ಅಂತ ಕೇಳಿದಾಗ ಫಸ್ಟ್ ಅದನ್ನ ನಾವು ಸ್ಪಷ್ಟವಾಗಿ ಹೇಳ್ಬೇಕಾಗಿದೆ. Buddhist Society of India Youth Wing ವತಿಯಿಂದ, ಅಂದ್ರೆ ಯೂತ್ ವಿಂಗ್, ನಾವು ಸರಳವಾಗಿ ಹೇಳ್ಬೇಕಂದ್ರೆ ಬೌದ್ಧರಾಗಿ ಬಾಬಾ ಸಾಹೇಬ್ರು ಹೇಳ್ದಂಗೆ ಬೌದ್ಧರಾಗಿ ಹೇಗೆ ಸಂಘಟನೆ ಮಾಡಬೇಕು, ಯುವಕರನ್ನ ಬೌದ್ಧರಾಗಿ ಹೇಗೆ ತಯಾರಿ ಮಾಡಬೇಕು, ಅವ್ರಿಗೆ ವಿಚಾರಗಳನ್ನ ಹೇಗೆ ಹೇಳ್ಬೇಕು, ಧರ್ಮದಿಂದ ಸಾಮಾಜಿಕ ಮತ್ತೆ ರಾಜಕೀಯ ಶಕ್ತಿನ ಹೇಗೆ ಪಡ್ಕೊಳ್ಬೇಕು, ಇದನ್ನ ನೆನ್ಪಿಟ್ಕೊಳ್ಳಿ. ಧರ್ಮದಿಂದ ಸಾಮಾಜಿಕ ರಾಜಕೀಯ ಶಕ್ತಿನ ಹೇಗೆ ಪಡ್ಕೊಳ್ಬೇಕು, ಇದು ನಮ್ಮ ಗುರಿ ಇದೆ. ಬಹಳ ಓಪನ್ ಆಗಿ ಹೇಳ್ತೀನಿ, ಅಲ್ಲೇನಿಲ್ಲ. ಇವತ್ತು ಬಹಳಷ್ಟು ಬದಲಾವಣೆಗಳಾಗ್ತಾ ಇದೆ ಇಡೀ ದೇಶದಲ್ಲಿ. ನೋಡಿದ್ರೆ ನೋಡಿ, ಗುಜರಾತ್ನಲ್ಲಿ ಬಹಳಷ್ಟು ಅವೇರ್ನೆಸ್ ಇದೆ ಬೌದ್ಧ ಧರ್ಮಕ್ಕೆ ನಾವು ಕನ್ವರ್ಟ್ ಆಗ್ಬೇಕು ಅಂತ ಹೇಳಿ. ಅಲ್ಲಿ ಒಂದಷ್ಟು ಗೊಂದಲ ಸೃಷ್ಟಿಯಾಯ್ತು. ಈ ಸರ್ಟಿಫಿಕೇಟ್ ನ ತಗೊಳ್ಬೇಕಾದ್ರೆ ಅಲ್ಲಿ ಪ್ರಶ್ನೆ ಮಾಡ್ತಾರೆ, ಬೌದ್ಧ ಧರ್ಮ ಹಿಂದೂ ಧರ್ಮಕ್ಕೆ ಸೇರಿದ್ಯಾ, ಇದು ಸೇರಿದ್ರೆ ನಿಮ್ಗೆ ಹೇಗೆ ಸರ್ಟಿಫಿಕೇಟ್ ಕೊಡ್ಬೋದು ಅಂತ ಪ್ರಶ್ನೆ ಮಾಡ್ತಾರೆ ಅಲ್ಲಿರೋ ಅಫಿಷಿಯಲ್ಸ್. ಅದಕ್ಕೆ ಗುಜರಾತ್ ಸರ್ಕಾರ ಒಂದು ಸರ್ಕ್ಯುಲರ್ನ ಇಶ್ಯೂ ಮಾಡಿದೆ, ಬೌದ್ಧ ಧರ್ಮ ಹಿಂದೂ ಧರ್ಮದಿಂದ ಸೆಪರೇಟ್, ಇದೆರಡು ಸೆಪರೇಟ್ ಧರ್ಮ, ಆದ್ರಿಂದ ನಿಮ್ಗೆ ಬೌದ್ಧರಾಗಿ ಸೆಪರೇಟ್ ಒಂದು ಸರ್ಟಿಫಿಕೇಟ್ ಸಿಗುತ್ತೆ ಅಂತ ಹೇಳಿ. ಇದು ಒಂದು ಒಳ್ಳೆ ಬೆಳವಣಿಗೆ. ಇದನ್ನ ನಾವು ಒಂದು ರೆಫರೆನ್ಸ್ ಆಗಿ ಇಟ್ಕೊಂಡು ಮುಂದೆ ನಮ್ಮ ಕರ್ನಾಟಕದಲ್ಲಿ ಹೋರಾಟ ಮಾಡ್ಬೋದು. ನಾವು ಹಿಂದೂ ಧರ್ಮಕ್ಕೆ ಸೇರಿಲ್ಲ, ಜಾತಿನಲ್ಲಿ ಗುರುತಿಸ್ಬೇಡಿ ನಮ್ಮನ್ನ, ಬೌದ್ಧರಾಗಿ ಗುರುತಿಸಿ ಸೆಪರೇಟ್ ಸರ್ಟಿಫಿಕೇಟ್ ಕೊಡಿ ಅಂತ ಹೇಳಿ ಈ ಒಂದು ಒಳ್ಳೆ ಬೆಳವಣಿಗೆ ಆಗಿದೆ. ಇನ್ನೊಂದು ನೀವು ಕೇಳಿರ್ಬೋದು, ಮಿಷನ್ ಜೈ ಭೀಮ್ ಅಂತ ಎಲ್ಲ ಬಂತೇಜಿಗಳು ಸೇರಿ ಇಡೀ ದೇಶದಲ್ಲಿ ಸುಮಾರು 10 ಕೋಟಿ ಬೌದ್ಧರನ್ನ ತಯಾರಿ ಮಾಡಬೇಕು 2025 ಒಳಗೆ ಅನ್ನೋದನ್ನ ಒಂದು ತೀರ್ಮಾನ ತಗೊಂಡಿದ್ದಾರೆ. ಇನ್ನು ಬೇರೆ ಕಡೆ ಏಪ್ರಿಲ್ 2023ನಲ್ಲಿ ಒಂದು ಅನ್ಅಫಿಷಿಯಲ್ ಆಗಿ ಒಂದು ಕೌಂಟ್ ಮಾಡಿದ್ರು, ಬೌದ್ಧರು ಎಷ್ಟು ಜನ ಆದ್ರು. 50,000 ಜನ, 50,000 ಕುಟುಂಬಗಳು ಬೌದ್ಧರಾಗಿ ಗುರುತಿಸ್ಕೊಂಡಿದೆ. ಒಫಿಷಿಯಲ್ ಆಗಲ್ಲ, ಅನ್ಅಫಿಷಿಯಲ್ ಆಗಿ. ಹಾಗೆ ನಮ್ಮ ಆನೇಕಲ್ನಲ್ಲಿ 2 ತಿಂಗಳ ಹಿಂದೆ 500 ಕುಟುಂಬಗಳು ಬೌದ್ಧ ಧರ್ಮನ ಸ್ವೀಕಾರ ಮಾಡಿದ್ರು. ನಾಗ್ಪುರ್ ನೋಡಿದ್ರೆ ಪ್ರತಿ ವರ್ಷ ಹೆಚ್ಚಾಗಿ ಜನ ಹೋಗ್ತಾ ಇದ್ದಾರೆ. ಅಂದ್ರೆ ಏನ್ ಧರ್ಮದ ಒಂದು ಅವೇರ್ನೆಸ್ ಬಹಳ ಸ್ಪ್ರೆಡ್ ಆಗೋಗಿದೆ. ಆದ್ರೆ ಇದು ಒಂದು ಸೈಲೆಂಟ್ ರೆವಲ್ಯೂಷನ್ ಆಗ್ತಾ ಇದೆ. ಸೈಲೆಂಟ್ ರೆವಲ್ಯೂಷನ್ ಅಂದ್ರೆ ನಮ್ಗೆ ಗೊತ್ತಿಲ್ಲದೆ ಇರಂಗೆ ಇದು ಎಲ್ಲಾದ್ರೂ ನೀವು ನ್ಯೂಸ್ ನಲ್ಲಿ ಕೇಳಿದಿರಾ? ಯಾವ್ದಾದ್ರು ನ್ಯೂಸ್ ನಲ್ಲಿ ಕೇಳಿದಿರಾ? ಪ್ರಿಂಟ್ ಮೀಡಿಯಾನಲ್ಲಿ ಬಂದಿದ್ಯಾ? ಏನಿದ್ರು ಸೋಷಿಯಲ್ ಮೀಡಿಯಾ ತಿಳ್ಕೊಂಡು ಈ ವಿಚಾರಗಳನ್ನ ನಮ್ಗೆ ಗೊತ್ತಾಗ್ತಾ ಇದೆ. ಇದು ಒಂದು ಸೈಲೆಂಟ್ ರೆವಲ್ಯೂಷನ್ ಆಗ್ತಾ ಇದೆ. ಇದನ್ನ ಸೈಲೆಂಟ್ ರೆವಲ್ಯೂಷನ್ ಆಗಕ್ ನಾವು ಬಿಡಬಾರ್ದು. ಇದು ಓಪನ್ ಆಗಿ main stream revolution ಆಗ್ಬೇಕು ಅಂತ ನಮ್ಮ ಆಸೆ. ಮೇನ್ ಸ್ಟ್ರೀಮ್ ಆಗಿ ಜನ ಸಂಘಟನೆ ಮಾಡ್ಬೇಕು, ಮೇನ್ ಸ್ಟ್ರೀಮ್ ಆಗಿ ನಮ್ಮನ್ನ ಬೌದ್ಧರಾಗಿ ಗುರುತಿಸ್ಬೇಕು. ಈ ಒಂದು ಆಸೆ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇದೀವಿ. ನೋಡಿ, ಇವತ್ತು ಹಾಗೆ ಹೇಳ್ದಂಗೆ ಬೌದ್ಧರಾಗಿ ಈ ಒಂದು ಸೈಲೆಂಟ್ ರೆವಲ್ಯೂಷನ್ ಹೇಗೆ ಧರ್ಮದಿಂದ ನಾವು ಸಾಮಾಜಿಕ ಪರಿವರ್ತನೆ ಹಾಗೆ ರಾಜಕೀಯ ಪರಿವರ್ತನೆಗಳು ಮಾಡಬೇಕು ಅನ್ನೋದ ಯೋಚನೆ ಮಾಡ್ಬೇಕಾಗಿದೆ. ಉದಾಹರಣೆಗೆ ಇವತ್ತು ಲಿಂಗಾಯತ್ ಸಮುದಾಯವರು ಸುಮಾರು ನೂರಾರು ವರ್ಷದಿಂದ ಅವರು ಧಾರ್ಮಿಕವಾಗಿ ಗುರುತಿಸ್ಕೊಂಡ್ರು. ಧಾರ್ಮಿಕವಾಗಿ ಒಂದಾದ್ಮೇಲೆ ಇವಾಗ ಪ್ರಜಾಪ್ರಭುತ್ವ ಬಂದಾದ್ಮೇಲೆ ಅವರು ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಪ್ರಬಲವಾಗಿ ಬೆಳೆದಿದ್ದಾರೆ. ಮುಸ್ಲಿಮರು ನೋಡಿ, ಇಲ್ಲ ಸಿಖ್ರು ನೋಡಿ, ಇಲ್ಲ ಕ್ರಿಶ್ಚಿಯನ್ ನೋಡಿ, ಅವರು ಧರ್ಮದಿಂದಾನೇ ಗುರುತಿಸ್ಕೊಳ್ಳೋದು. ಅವ್ರಿಗೆ ಜಾತಿ ಇದೆಯಾ?
ಜಾತಿ ಇಲ್ಲ, ಧರ್ಮದಿಂದ ಗುರುತಿಸ್ಕೊಳ್ಳೋದ್ರಿಂದ ಅವ್ರನ್ನ ಒಂದು ವೋಟ್ ಬ್ಯಾಂಕ್, ಒಂದು ಧರ್ಮದ ವೋಟ್ ಬ್ಯಾಂಕ್ ಆಗಿ ನೋಡ್ತಾರೆ ರಾಜಕೀಯ ಪಕ್ಷಗಳು. ಬಿಜೆಪಿ ಅವರಾದ್ರೂ ಇಲ್ಲಿ, ಕಾಂಗ್ರೆಸ್ ಆದ್ರೂ ಇಲ್ಲಿ, ಬಿಎಸ್ಪಿ ಆದ್ರೂ ಇಲ್ಲಿ, ಜೆಡಿಎಸ್ ಆದ್ರೂ ಇಲ್ಲಿ, ಯಾರಾದ್ರೂ ಇಲ್ಲಿ ಅವ್ರನ್ನ ಮುಸ್ಲಿಂ ವೋಟು, ಇವರು ಕ್ರಿಶ್ಚಿಯನ್ ವೋಟು, ಇವರು ಹಿಂದೂ ವೋಟ್ ಅಂತ ಹೇಳಿದಾಗ ನಮ್ಮನ್ನ SC ST ಅಂತ ಮಾಡ್ತಾರೆ. ಅದು SC ST ನಲ್ಲಿ ರೈಟ್ ಟು ಲೆಫ್ಟ್ ಅಂತ ಮಾಡ್ತಾರೆ. ಹೇಗೆ ನಾವು ಒಗ್ಗಟ್ಟಾಗಿ ಒಂದು ಹೋರಾಟ ಮಾಡಕ್ಕಾಗುತ್ತೆ ಹೇಳಿ? ಅದಕ್ಕೆ ಇವತ್ತು ಹೇಳ್ದಂಗೆ ಧರ್ಮದ ಮೂಲಕ ನಾವೆಲ್ಲ ಒಂದಾಗ್ಬೋದು. ಲೆಫ್ಟ್ ಇರ್ಬೋದು, ರೈಟ್ ಇರ್ಬೋದು. ಬೌದ್ಧ ಧರ್ಮ ಅಂತ ಹೇಳಿದಾಗ ಬೇರೆ ಬೇರೆ ಜಾತಿಯವರು ಸೇರ್ತಾರೆ, OBCಗಳು ಸೇರ್ತಾರೆ, ಮುಸ್ಲಿಮರು ನಮ್ಮ ಅಣ್ತಮ್ಮಂದಿರಾಗೆ ನಮ್ಮ ಜೊತೆಗೆ ನಿಂತ್ಕೊಳ್ತಾರೆ, ಕಟ್ಟಿ ನೀವು ನಿಮ್ ಸಮಾಜನ ನಾವು ನಿಮ್ಮಿಂದೆ ನಿಂತ್ಕೊಳ್ತೀವಿ ಅಂತ. OBCಗಳು ಬರ್ತಾರೆ. ಇವತ್ತು ನಮ್ಮ ಟೀಮ್ನಲ್ಲೇ ಬಹಳಷ್ಟು OBC ಜನಾಂಗ ಇದ್ದಾರೆ, ಲೆಫ್ಟ್ ಟು ರೈಟ್ ಅಂತ ನೋಡಲ್ಲ. ಈ ರೀತಿ ಬೌದ್ಧ ಧರ್ಮದ ಒಂದು ಬೆಳವಣಿಗೆ ಇಡೀ ರಾಜ್ಯದಲ್ಲಿ ಆಗ್ತಾ ಇದೆ, ಇಡೀ ದೇಶದಲ್ಲಿ ಆಗ್ತಾ ಇದೆ. ಅದು ನಾವು ಬಹಳ ಹೆಮ್ಮೆ ಪಡ್ಬೇಕು. ಏನಂದ್ರೆ ನಮ್ಮ ರಾಜ್ಯದಲ್ಲಿ ನಮ್ಗೊಂದು ಅವಕಾಶ ಸಿಕ್ಕಿದೆ. ಇವತ್ತು ಯುವಕರನ್ನ ಕಟ್ಟಕ್ಕೆ, ಯುವಕರು 25 ವರ್ಷಕ್ಕಿಂತ ಕಮ್ಮಿ ಇರೋಂಥವ್ರು 50% ಜನ ಇದ್ದಾರೆ. 100 ಜನ ಇದ್ರೆ 50 ಜನ ಅಲ್ಲಿ 25 ವರ್ಷಕ್ಕಿಂತ ಕಮ್ಮಿ. ಅಂದ್ರೆ ಇವ್ರಿಗೆ ಇನ್ನೊಂದು 20 ವರ್ಷ ಕೆಲಸ ಮಾಡೋಂಥ ಒಂದು ಸಾಮರ್ಥ್ಯ ಇದೆ. ನಾವ್ ಇವತ್ತು ಈ ಕೆಲಸ ಮಾಡಿಲ್ಲ ಅಂದ್ರೆ ಇನ್ ಮುಂದೆ ಇನ್ನೊಂದು 20 ವರ್ಷ ಆದ್ರೂ ಅವ್ರು ಬೇರೆ ಬೇರೆ ಸಂಘಟನೆಗೆ ಹೋಗಿ ಹಾಳಾಗ್ ಹೋಗ್ತಾರೆ. ಬಾಬಾ ಸಾಹೇಬ್ರು ಏನ್ ಆಸೆ ಪಟ್ಟಿದ್ರು, ಜಾತಿ ಗುರುತನ್ನ ಬಿಟ್ಟು ಧಾರ್ಮಿಕವಾಗಿ ಒಂದಾಗ್ಬೇಕು ಅನ್ನೋದು ಮರ್ತೋಗಿ ನೀವು ಮುಂದೆ ಆಗಲ್ಲ. ಅದಕ್ಕೆ ಇವತ್ತು ಒಂದು ದೊಡ್ಡ ರಿಸ್ಕ್ ತಗೊಳ್ತಾ ಇದ್ವಿ. ನಾನು ಹೇಳ್ದೆ, ಧಾರ್ಮಿಕವಾಗಿ ಸಮಾಜ ಕಟ್ಟಬೇಕು, ಸಮಾಜ ಕಟ್ಟಿ ರಾಜಕೀಯ ಮಾಡ್ಬೇಕು. ಹೇಳ್ತಾರೆ ಎಲ್ಲಾರು, ನನ್ ಕೇಳ್ತಾರೆ ಓಪನ್ ಆಗಿ, ನೀವು ರಾಜಕೀಯದಲ್ಲಿ ಇಂಟ್ರೆಸ್ಟ್ ಇಲ್ವಾ ಅಂತ. ನಾನು ಅದ್ ಹೇಳಿಲ್ಲ, ಬಾಬಾ ಸಾಹೇಬ್ರು ಎಲ್ಲಾದ್ರೂ ಹೇಳಿದಾರ ನೀವು ರಾಜಕೀಯ ಮಾಡಬೇಡಿ ಅಂತ. ರಾಜಕೀಯ ಮಾಡಿ, ಆದ್ರೆ ಸಮಾಜ ಕಟ್ಕೊಂಡು ರಾಜಕೀಯ ಮಾಡಿ. ಇವತ್ತು ಮುಸ್ಲಿಮರ್ನ ಧರ್ಮದಿಂದ ರಾಜಕಾರಣ ಮಾಡ್ತಾ ಇದ್ದಾರೆ. ಅದೇ ಹಿಂದೂಗಳಿಗೆ ಅವ್ರಿಗೆ ಅರ್ಥ ಆಗಿದೆ, ಧರ್ಮ ಇಲ್ದೇನೆ ನಾವು ಒಡೆದಿರಂತ ಸಮಾಜ ಕಟ್ಕೊಂಡು ದೇಶ ಆಳ್ಬೇಕು ಅಂದ್ರೆ ಆಗಲ್ಲ. ಅದಕ್ಕೆ ಹಿಂದುತ್ವ ಅನ್ನೋದನ್ನ ಹೊಸದಾಗಿ ಸೃಷ್ಟಿ ಮಾಡಿದೆ. ನಾವು ಹಿಂದುತ್ವ ಹಿಂದೆ ಹೋಗೋದು ಬೇಕಾಗಿಲ್ಲ, ಧಾರ್ಮಿಕವಾಗಿ ಬೌದ್ಧರಾಗಿ ನಾವು ದೇಶ ಆಳ್ಬೇಕಾಗಿದೆ. ಇಂಥ ಒಂದು ಕೆಲಸನ ನಾನು ಅದೇ ಒಂದು ಪ್ರಶ್ನೆ, ನನಗೆ ಸಾಕಷ್ಟು ಪ್ರಶ್ನೆಗಳು ಬಂತು, ಯಾಕೆ ನೀವು ರಾಜಕೀಯ ಮಾಡಲ್ವಾ ಅಂತ. ನನಗೆ ಅವಕಾಶ ಇರ್ಲಿಲ್ವಾ? ಮಳವಳ್ಳಿನಲ್ಲಿ 2 ಬಾರಿ ಅವಕಾಶ ಇತ್ತು. ನಮ್ಮ ತಂದೆ ರಾಜಕೀಯ ಪಕ್ಷಗಳು ಒಂದು ಬಿಜೆಪಿನಲ್ಲಿ ಇದ್ರು. ಬಿಜೆಪಿನಲ್ಲಿ ಇದ್ದಾಗ ನನಗೆ ಒಂದು ಆಫರ್ ಬಂತು, SC ST ಮೋರ್ಚಾಗೆ ನೀವು ರಾಜ್ಯಾಧ್ಯಕ್ಷ ಆಗಿ. ನಾನು ಕೇರ್ ಮಾಡಿಲ್ಲ, ನನಗೆ ಬೇಕಾಗಿರ್ಲಿಲ್ಲ ಆ ಸಮಯದಲ್ಲಿ. ಹಾಗೆ ಕಾಂಗ್ರೆಸ್ನಲ್ಲಿ ಈ ಸರಿ ಎಲೆಕ್ಷನ್ ಅಲ್ಲಿ ನಿಂತ್ಕೊಳ್ಳೋಕೆ ಒಂದು ಅವಕಾಶ ಬಂತು BSP ಇಂದ. ನಾನು ಗೆಲ್ತೀನೋ ಬಿಡ್ತೀನೋ ಅದು ಬೇರೆ ವಿಚಾರ, ಆದ್ರೆ ಕ್ಷೇತ್ರದಲ್ಲಿ ಗುರುತಿಸ್ಕೊಳ್ಳೋಕೆ ಒಂದು ಅವಕಾಶ ಸಿಕ್ತು. ನಾನು ಬೇಡ ಅಂದೆ, ಯಾಕಂದ್ರೆ ಒಂದು ದೊಡ್ಡ ರಿಸ್ಕ್ ತಗೊಳ್ತಾ ಇದ್ದೀನಿ. ನನ್ನ ಆಸೆ ಇವತ್ತು ರಾಜಕಾರಣ ಮಾಡ್ಬೇಕಂದ್ರೆ ಫಸ್ಟ್ ಸಮಾಜ ಕಟ್ಟ, ಸಮಾಜ ಕಟ್ಕೊಂಡು ಬರೀ ನಾನು ಒಬ್ಬನೇ ನಾಯಕ ಆಗೋದ್ರಲ್ಲಿ ಏನು ಅರ್ಥವಿಲ್ಲ. ಏನಾಗುತ್ತೆ ಅಂದ್ರೆ ಒಬ್ಬ ನಾಯಕನಾಗಿ ಸಿದ್ಧಾಂತ ಇಲ್ದೇನೆ ಮುಂದೆ ಅವ್ನು ಸೋತ್ರೆ ಆ ಒಂದು ಮೂವ್ಮೆಂಟು ಅಲ್ಲೇ ಕೆಟ್ಟೋಗುತ್ತೆ. ಬಾಬಾ ಸಾಹೇಬ್ರು ಸತ್ರುನು ಅವರ ಮೂವ್ಮೆಂಟ್ ನಾವೆಲ್ಲ ಬದುಕಿಸಿದ್ವಿ, ಯಾಕಂದ್ರೆ ಅವ್ರ ಸಿದ್ಧಾಂತ ಇಟ್ಕೊಂಡಿದೀವಿ ನಾವು. ಅದೇ ಸಿದ್ಧಾಂತ ಇಟ್ಕೊಂಡು ಹೋದ್ರೆ ನಾವು ದೇಶನ ಆಳ್ಬೋದು. ಇದನ್ನ ಅರ್ಥ ಮಾಡ್ಕೊಳ್ಳಿ. ರಾಜಕಾರಣ ಮಾಡೋಣ, ಸಿದ್ಧಾಂತ ಇಟ್ಕೊಂಡು ಮಾಡೋಣ. ಇದನ್ನ ಯೂತ್ಸ್ಗೆ ನಾವು ಅವೇರ್ನೆಸ್ ನ ಕೊಡ್ಬೇಕಾಗಿದೆ. ಧರ್ಮದಿಂದ ರಾಜಕಾರಣ ಮಾಡೋಣ, ಅದ್ರಲ್ಲಿ ಏನು ತಪ್ಪಿಲ್ಲ. ಇಲ್ಲಿ ನಾವ್ ಮಾಡ್ಬೇಕಾಗಿರೋದು ಬಹಳ ಸಿಂಪಲ್ ಆಗಿ, ನಾವು ಬೌದ್ಧರು ಅಂತ ಹೇಳ್ಬೇಕಷ್ಟೇ. ಬೌದ್ಧರು ಅಂತ ನೀವು ನಿಮ್ ಮನ್ಸಲ್ಲಿ ಅನ್ಕೊಳ್ಬೇಕು. ಇನ್ ಮುಂದೆ ಬೆಳವಣಿಗೆಗೆ ಸರ್ಟಿಫಿಕೇಟ್ ಇಶ್ಯೂ ಮಾಡೋದ ನಾವು ಹೋರಾಟ ಮಾಡ್ತೀವಿ. ನಾನ್ ರೆಡಿ ಇದ್ದೀನಿ ಹಗಲು ರಾತ್ರಿ ಇದಕ್ಕೋಸ್ಕರ ದುಡಿಯೋಕೆ. ಇದು ಒಂದು ಬಹಳ ಶ್ರಮದಿಂದ ಈ ಒಂದು ಸ್ಥಾನನ ಪಡ್ಕೊಂಡು ನಾವೆಲ್ಲ ಮುಂಬೈಗೆ ಹೋದಾಗ ಸರ್ ಎಲ್ಲ ಬಹಳ ಹೆಲ್ಪ್ ಮಾಡಿದ್ರು. ಇವತ್ತು ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ. ಇಂಥ ಅವಕಾಶ ನಾನು ಬಿಟ್ಕೊಡಕ್ಕೆ ತಯಾರಿಲ್ಲ. ನಾನು ದುಡಿಯಕ್ಕೆ ತಯಾರಿದ್ದೀನಿ. ಬೌದ್ಧರಾಗಿ ನಮ್ ಜನ ಗುರ್ತಿಸ್ಕೊಳ್ಬೇಕು ಅಂತ ನನ್ನ ಆಸೆ. ನನಗೆ ರಾಜಕೀಯ ಆಸೆ ಅಲ್ಲ, ರಾಜಕೀಯ ಇದ್ರೂನು ನನ್ನ ಜೊತೆಗೆ ನಮ್ಮ ಸಮುದಾಯದವ್ರನ್ನ ಕರ್ಕೊಂಡು ಹೋಗ್ಬೇಕು. ಇದು ನಾವು ಮಾಡ್ಬೇಕಾಗಿರೋದು ಬೌದ್ಧರ ಸಂಖ್ಯೆ ಹೆಚ್ಚಿಸಿ ಬೌದ್ಧರ ಮತಗಳನ್ನ ತಯಾರಿ ಮಾಡ್ಬೇಕು. ಬುದ್ಧಿಸ್ಟ್ ವೋಟ್ಸ್ ಇಲ್ಲಿವರೆಗೆ ಮುಸ್ಲಿಂ ವೋಟ್ಸ್ ಅಂತಿದೆ, ಕ್ರಿಶ್ಚಿಯನ್ ವೋಟ್ಸ್ ಇದೆ, ಹಿಂದುತ್ವ ವೋಟ್ಸ್ ಅಂತಿದೆ, ಆದ್ರೆ ಬೌದ್ಧರ ವೋಟ್ಸ್ ಅಂತಿದೆಯಾ? ಆ ಕೆಲಸ ಇವತ್ತು ನಾವು ಮಾಡ್ಬೇಕಾಗಿದೆ. ಬುದ್ಧಿಸ್ಟ್ ವೋಟ್ಸ್ ನಾವು ತಯಾರಿ ಮಾಡ್ಬೇಕಾಗಿದೆ. ನಾನಿವತ್ತು ನಿಮ್ಗೆ ರಾಜ್ಯಾಧ್ಯಕ್ಷನಾಗಿ ಪಂಚಶೀಲ ಹೇಳಕ್ ಬಂದಿಲ್ಲ. ಪಂಚಶೀಲ ಹೇಳಕ್ಕೆ ನಮ್ಮ ಪೂಜ್ಯ ಬಂತೇಜಿ ಅವರಿದ್ದಾರೆ. ನಾನು ಅಷ್ಟು ಏನ್ ಹೇಳ್ತಾರೆ ಪ್ಯೂರ್ ಆಗಿಲ್ಲ, ಆದ್ರೆ ಬಾಬಾ ಸಾಹೇಬ್ರು ಕೊಟ್ಟಿರಂತ ಒಂದು ಸಂಸ್ಥೆಯಲ್ಲಿ ದುಡಿಯಕ್ಕೆ ನಾನು ತಯಾರಿದ್ದೀನಿ. ಸಂಘಟನೆಗೆ ನಾನು ತಯಾರಿದ್ದೀನಿ. ರಾಜಕೀಯ ವ್ಯಕ್ತಿ ಅದು ಮುಂದೆ ಸಂಘಟನೆಗಾಗಿ ನಾವೆಲ್ಲ ಕೆಲಸ ಮಾಡೋಣ. ನನ್ನ ಬಳಸಿ ನೀವು ಯಾವ ರೀತಿ ಕೆಲಸ ಮಾಡ್ಬೇಕು ನೀವ್ ಹೇಳಿ, ನಾನು ಡಿಕ್ಟೇಟ್ ಮಾಡಿ ಈ ರೀತಿ ನೀವು ಕೆಲಸ ಮಾಡಿ ಅಂತ ನಾನು ತಯಾರಿದ್ದೀನಿ. ನಿಮ್ಮೆಲ್ಲ ಸಹಕಾರ ಬೇಕು. ತಾಲೂಕ್ ಲೆವೆಲ್ನಲ್ಲಿ, ಹೋಬ್ಳಿ ಲೆವೆಲ್ನಲ್ಲಿ ನಾವು ಮೆಂಬರ್ಶಿಪ್ ಮಾಡ್ಬೇಕಾಗಿದೆ. 500-500 ಜನ ಆದ್ರೂ ಇವತ್ತು RSS ಅವರು 57,000 ಶಾಖೆಗಳನ್ನ ತಯಾರಿ ಮಾಡಿದ್ದಾರೆ. ಅವ್ರ ಧರ್ಮದ ರಾಜಕಾರಣ ಮಾಡ್ತಾ ಇಲ್ವಾ? RSS ಹಾಕಿರೋ ಒಂದು ಧರ್ಮದ ಬೇಸಿಂದ ಬಿಜೆಪಿ ಇವತ್ತು ಗೆಲ್ತಾ ಇದೆ.
ನಾವು ಆ ಧರ್ಮದ ಬೇಸ್ನ ಬೆಳೆಸ್ಕೊಳ್ಳೋಂಥದ್ದು ಕೆಲಸ ಮಾಡ್ಬೇಕು. ಅದಕ್ಕೆ ಏನು ಈ ಶಾಖೆಗಳಿದೆ, ಅದಕ್ಕೆ ಪ್ಯಾರಲಲ್ ಆಗಿ ನಾವು ಮಾಡ್ಬೇಕಾಗಿರೋದು ಬೌದ್ಧರ ಒಂದು ಗುಂಪನ್ನ ತಯಾರಿ ಮಾಡ್ಬೇಕಾಗಿದೆ. ಪ್ರತಿ ಹೋಬಳಿನಲ್ಲಿ ಮೆಂಬರ್ಶಿಪ್ ಮಾಡ್ಬೇಕಾಗಿದೆ. ನಾವು ಬೌದ್ಧರು ಅಂತ ಪ್ರೌಡ್ ಆಗಿ ಹೇಳಕ್ಕೆ ತಯಾರಿರ್ಬೇಕು. ಅಂತವ್ರನ್ನ ದಯವಿಟ್ಟು ನೀವು ನಿಮ್ ನಿಮ್ಮ ಹಳ್ಳಿನಲ್ಲಿ ಗುರುತಿಸಿ. ಒಂದು ಕಡೆಯಿಂದ ಇವಾಗ ನಾನು ಚಾಮರಾಜನಗರ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ. ಚಾಮರಾಜನಗರ ಆದ್ಮೇಲೆ ಮಂಡ್ಯದಲ್ಲಿ ನನ್ಗೆ KR ಪೇಟೆ, ನಮ್ಮ ಮಳವಳ್ಳಿ ತಾಲೂಕ್ ಲೆವೆಲ್ ನಲ್ಲಿ ಬಹಳಷ್ಟು ಸಪೋರ್ಟ್ ಮಾಡಿದ್ದಾರೆ. ಅಂದ್ರೆ ತಾಲೂಕ್ ಮಟ್ಟದಲ್ಲಿ ನಾರ್ತ್ ನಲ್ಲಿ ನಮ್ಮ ಗೋಪಿ ಅವ್ರ ಜೊತೆಗೆ ಹೋದಾಗ ಡಿಸ್ಟ್ರಿಕ್ಟ್ ಮೀಟಿಂಗ್ ಮಾತ್ರ ಮಾಡಿದ್ವಿ. ಆದ್ರೆ ಮಂಡ್ಯದಲ್ಲಿ ತಾಲೂಕ್ ಲೆವೆಲ್ ನಲ್ಲಿ, ಹೋಬಳಿ ಲೆವೆಲ್ ನಲ್ಲಿ ಕೂಡ ಮೆಂಬರ್ಶಿಪ್ ಮಾಡ್ತಾ ಇದ್ವಿ. ಅಂದ್ರೆ ಹಳ್ಳಹಳ್ಳಿನಲ್ಲೂ ನಮ್ ಜನ ಬೌದ್ಧರು ತಯಾರಿ ಆಗ್ಬೇಕು. ಇಲ್ಲ ಅಂದ್ರೆ ಒಂದ್ ಊರ್ನಲ್ಲಿ ಇಬ್ರು ತಯಾರಿ ಆಗ್ಬೇಕು. ಕಾರ್ಯಕರ್ತರು ಬೌದ್ಧ ಕಾರ್ಯಕರ್ತನ ನಾವು ತಯಾರಿ ಮಾಡ್ಬೇಕಾಗಿದೆ. ಆ ಒಂದು ಕೆಲಸಕ್ಕೆ ನಾವೆಲ್ಲ ಪ್ರಯತ್ನ ಪಡೋಣ. ನಿಮ್ ಸಹಕಾರ ಬೇಕು, ದಯವಿಟ್ಟು ನಾನು ಕೇಳ್ತಾ ಇದ್ದೀನಿ. ಇನ್ ಮುಂದೆ ವಿಷನ್ ಕೊಡೋದು ಇದು ಸ್ಪಷ್ಟವಾಗಿ ನಿಮ್ ಮನಸ್ಸಲ್ಲಿ ಇಟ್ಕೊಳ್ಳಿ. ಧರ್ಮದಿಂದ ಸಾಮಾಜಿಕ ಪರಿವರ್ತನೆ, ರಾಜಕೀಯ ಪರಿವರ್ತನೆ, ನಮ್ಮನ್ನ ಹೇಗ್ ಬೆಳೆಸ್ಬೇಕು ಅನ್ನೋದು ಯೋಚನೆ ಮಾಡಿ. ನೆಕ್ಸ್ಟ್ ಅದು ಏನ್ ಬೆಳೆಸ್ಬೇಕು ಅದೆಲ್ಲ ಬಂದೇ ಬರುತ್ತೆ. ನಾನು ನಿಮ್ಗೆ ಭರವಸೆ ಕೊಡ್ತೀನಿ, 2 ವರ್ಷದಲ್ಲಿ ಆಗುತ್ತೆ ಅಂತ ಒಂದು ಕೆಲಸ ಮಾಡಕ್ಕೆ ಹೊರಟಿದೀವಿ. 2 ವರ್ಷ ಹೇಳ್ಬೋದು, ಒಂದಷ್ಟು ಜನ ಅನ್ಕೊಳ್ತಾರೆ ಮನ್ಸಲ್ಲಿ, ಏನು ಬಾಬಾ ಸಾಹೇಬ್ ಮಾಡ್ದಾರಂತ ಕೆಲಸ ಇವ್ರು ಮಾಡ್ತಾರ ಅಂತ. ಆದ್ರೆ ಹೇಳಿದ್ರಲ್ಲ, ಬಾಬಾ ಸಾಹೇಬ್ರಿಗೆ 5 ವರ್ಷ ಕಾಲಾವಕಾಶ ಸಿಕ್ಕಿದಿದ್ರೆ ಇಡೀ ಭಾರತನ ಬೌದ್ಧ ರಾಷ್ಟ್ರ ಮಾಡ್ತಾ ಇದ್ರು ಅಂದ್ರೆ, ನಾವೆಲ್ಲ ವಿಚಾರವಂತರು ಇರ್ಬೇಕಾದ್ರೆ ನಮ್ಗ್ ಮಾಡಕ್ಕಾಗಲ್ವಾ? ಅವಾಗ ದಡ್ರಿದ್ದವ್ರ ಹಿಂದೆ ಎಷ್ಟ್ ಜನ ಇದ್ರು ಅಫಿಷಿಯಲ್ಸ್ ಬಾಬಾ ಸಾಹೇಬ್ರ ಜೊತೆಗೆ, ಎಷ್ಟ್ ಜನ IAS ಇಲ್ಲ ವಿಚಾರವಂತರು ಇದ್ರು. ಅವ್ರು ಒಬ್ಬರೇ ಇಡೀ ಒಂದ್ ಸಮುದಾಯ, ಒಂದ್ ದೊಡ್ಡ ಸಮುದಾಯನ ಅವರು ಕಾಪಾಡ್ಕೊಂಡು ಏನು ರಕ್ಷಣೆ ಕೊಟ್ಟು ವಿಚಾರ ಹೇಳಿ ಇಷ್ಟೆಲ್ಲ ಹೋರಾಟ ಮಾಡಿ ಮಹಾರಾಷ್ಟ್ರದಲ್ಲಿ 10 ಕೋಟಿ 10 ಲಕ್ಷ ಬೌದ್ಧರನ್ನ ತಯಾರಿ ಮಾಡಿದ್ರಲ್ಲ, ಅವ್ರಿಗೆ ಇನ್ನೂ ಒಂದ್ ಚೂರು ಒಂದ್ 5 ವರ್ಷ ಕಾಲಾವಕಾಶ ಸಿಕ್ಕಿದ್ರೆ ಇಡೀ ಭಾರತ ದೇಶನೇ ಬೌದ್ಧ ರಾಷ್ಟ್ರ ಮಾಡ್ತದೆ. ಅದಕ್ಕೆ ಅದೇನ್ ದೊಡ್ಡ ವಿಚಾರ ಅಲ್ಲ, ನಾವೆಲ್ಲ ವಿಚಾರವಂತ್ರೆ. ಸೋಷಿಯಲ್ ಮೀಡಿಯಾ ಇದೆ, ಯುವಕರು ಇದ್ದಾರೆ, ಯುವಕರನ್ನ ಬಳಸಿ ಈ ಒಂದು ಕೆಲಸ ಮಾಡೋಣ ಅಂತ ನಿಮ್ಮೆಲ್ಲ ಕೇಳ್ಕೊಂಡು, ಬಹಳಷ್ಟು ಸಮಯ ವೇಸ್ಟ್ ಆಗಿದೆ. ನೀವೆಲ್ಲ ದೂರದಿಂದ ಬಂದಿರೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಕೇಳಿದಂಗೆ ಮೆಂಬರ್ಶಿಪ್ ನಾವು ಮುಂದೆ ಏನ್ ಮಾಡ್ಬೇಕು ಅನ್ನೋದು ಎಲ್ಲ ಒಂದು ಕಾಮನ್ ಆಗಿ ಮೀಟಿಂಗ್ ಮಾಡ್ಕೊಂಡು ಆ ತಾಲೂಕ್ನಲ್ಲಿ ಬಂದು ನೀವು ಹಾಗೆ ಹೋಬಳಿ ಲೆವೆಲ್ ನಲ್ಲಿ ಆರ್ಗನೈಸ್ ಮಾಡಿ ಅಂತ ಕೇಳ್ಕೊಂಡು ನಾನು ಎರಡು ಮಾತನ್ನ ಮುಗಿಸ್ತೀನಿ. ಜೈ ಭೀಮ್.